ಆಚೆಗೆ ಮತ್ತೆ ಮೀರಿ ಅವರನ್ನು ಮೀರಿ ಬದುಕಬೇಕು ಅಂತ ಯಾವತ್ತೂ ಅನ್ಸಲ್ಲ. ಅಂತಹ ಗುಣವಂತಿಕೆ ಅಂತ ಅನ್ನೋದು ಇದ್ದಾಗ ಅದು ಒಳ್ಳೆಯ ಮೈತ್ರಿ ಅನ್ನೋದರ ಲಕ್ಷಣ. ಚಲಚಿತ್ತಸ್ಯ ವೈ ಪುಂಸ ವೃದ್ಧಾನನಪುಸೇವತ ಅನನುಸೇವತ ಪರಿಪ್ಲವಮತೇರ್ನಿತ್ಯಂ ಅಧ್ರುವೋ ಮಿತ್ರ ಸಂಗ್ರಹ. ಚಲಚಿತ್ತಸ್ಯ ವೈ ಪುಂಸಃ. ಚಲಚಿತ್ತ ಅಂದರೆ ಏಕಾಗ್ರತೆ ಇಲ್ಲದ, ಚಲಚಿತ್ತಸ್ಯ ಯಾವುದ್ರಲ್ಲೂ ಏಕಾಗ್ರತೆ ಇಲ್ಲ. ಆಟ ಆಡ್ಲಿಕ್ಕೆ ಕೂತ್ರೆ 2 ನಿಮಿಷ ಆಟ ಆಡದೆ ಬಿಟ್ಟು ಹೋದ, ಓದ್ಲಿಕ್ಕೆ ಕೂತ್ರೆ ಒಂದೇ ನಿಮಿಷ ಪುಸ್ತಕ ಮಾಡಿ ಚಿಟ್ಟ ಮಲಗಿದ, ಪೂಜೆ ಕೂತ್ರೆ ಯಾಕೆ ಕೂತೆ ಅಂತಾನೆ ಮರ್ತೋಗಿ ತೋಟಕ್ಕೆ ಹೋಗಿ ಹೂ ತರ್ತೇನೆ ಅಂತ ಹೋದವನು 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 ನಾಪತ್ತೆ, ಎಲ್ಲೋ ಹೋಗ್ಬಿಟ್ಟಿರ್ತಾನೆ. ಯಾವುದ್ರಲ್ಲೂ ಒಂದು ಏಕಾಗ್ರತೆ ಇರುವುದಿಲ್ಲ. ಚಲಚಿತ್ತಸ್ಯ ಒಂದು ವಿಷಯ ಪ್ರತಿಜ್ಞೆ ಮಾಡ್ತಾನೆ, ಅಡಿಗೆ ಮಾಡಲಿಕ್ಕೆ ಅಂತ ಹೋಗಿ ಸೀದಾಕಿ ಎಲ್ಲ ಅಡಿ ಹಿಡಿದು ಅಗ್ನಿ ಎಲ್ಲ ನಾನೇ ತಗೋತೇನೆ ಅಂತ ಎಲ್ಲ ತಗೊಂಡ್ಬಿಟ್ಟಿರುತ್ತೆ. ಅಥವಾ ಇನ್ನೇನೋ ಮಾಡ್ತಿರ್ತಾನೆ, ಅಲ್ಲೇ ಬಾವಿ ಇದು ನದಿಯಲ್ಲಿ ಬಟ್ಟೆ ಒಗಿತಾ ಇರ್ತಾನೆ, ಎಲ್ಲ ಬಟ್ಟೆ ಹೋಗ್ತಾ ಇರುತ್ತೆ ನದಿಯಲ್ಲಿ, ಇವನೇನೋ ಆಲೋಚನೆ ಮಾಡ್ಕೊಂಡು ಕೂತಿರ್ತಾನೆ, ಬೈತಾ ಇರ್ತಾರೆ ಉಳಿದವರಲ್ಲಿ, ಬಟ್ಟೆ ತರಲಿ ನೀನು ನೀರಲ್ಲಿ ಹಾಳು ಮಾಡ್ಲಿಕ್ಕ ಅಂತ ಹೇಳಿ ಬೈದು ಕಳಿಸ್ಬೇಕಾಗತ್ತೆ. ಹಾಗೆ ಒಂದು ಏಕಾಗ್ರ ಚಿತ್ತ ಇಲ್ಲದೆ ಇರುವ ಚಲಚಿತ್ತಸ್ಯ ವೈಪುಂಸಃ. ಅಥವಾ ಇನ್ನೊಂದು, ಅದಾದರೂ ಕೆಲವೊಂದು ಸರ್ತಿ ಅನ್ಯಚಿತ್ತ, ಚಲಚಿತ್ತ ಅಲ್ಲ, ಇನ್ಯಾವುದೋ ಒಂದರಲ್ಲಿ ಏಕಾಗ್ರತೆ ಇದೆ, ಇಲ್ಲಿ ಇಲ್ಲ ಅಷ್ಟೆ. ಇದು ಹಾಗಲ್ಲ, ಒಂದು ವಿಷಯದಲ್ಲಿ ಸ್ವಲ್ಪ ಹೊತ್ತು ಕೂತು ಯೋಚನೆ ಮಾಡ್ಲಿಕ್ಕಾಗಲಿ ಇನ್ನೊಂದು ವಿಷಯ, ಅದಾದರೂ ನಿರ್ಧಾರ ಮಾಡ್ತಾನಂದ್ರೆ ಟಕ್ ಇನ್ನೊಂದು ವಿಷಯ, ಅದಾದರೂ ನಿರ್ಧಾರ ಯಾವುದೂ ನಿರ್ಧಾರ ಮಾಡಲ್ಲ. ಈ ಕೆಲವರೆಲ್ಲ ನಾನು ಫ್ಲೂಟ್ ಕಲಿಬೇಕು, ಸರಿ 4 ದಿವಸ ಹೋದರು, ಫ್ಲೂಟು ಯಾಕೋ ಸರಿ ಬರಲ್ಲ ಅಂತ ಅನಿಸ್ತು, ಬೇಡ ಕಲಿಯುವುದು ಬೇಡ, ಕೆಲಸಕ್ಕೆ ಹೋಗುದಿತ್ತ ಕೆಲವರದ್ದು ನೋಡಿದ್ದೇನೆ ನಾನು ಹಾಗೆ. ಒಂದು 4 ದಿವಸ ಎಲ್ಲೋ ಕಂಡಕ್ಟರ್ ಕೆಲಸ ಮಾಡ್ತಿರ್ತಾರೆ, ಆಮೇಲೆ ಇದ್ದಕ್ಕಿದ್ದಾಗ ಸರಿ ಇಲ್ಲ ಅಂತೇಳಿ ಕೊನೆಗೆ ಯಾವುದೋ ನ್ಯಾಯಬೆಲೆ ಅಂಗಡಿಯಲ್ಲಿ ಕೂತಿರ್ತಾನೆ. ಯಾರು ಮಾಡ್ತಾರೆ, ರಾತ್ರಿ ಎಲ್ಲ ಕೊಡಬೇಕು, ಅವ್ರು ಬಂದಾಗೆಲ್ಲ ಕೊಡಬೇಕು, ಎಷ್ಟು ಬೈಸ್ಕೊ, ಸರ್ಕಾರದ್ದೆಲ್ಲ ಶಾಪ ನನ್ನ ಮೇಲೇ ಹಾಕ್ತಾರೆ, ಅವ್ರು ಕೊಟ್ಟಿಲ್ಲ ಅಂದರೆ ನಾನೇನು ಮಾಡಿ, ಅದು ಬೇಡ ಅಂತ ಕೊನೆಗೆ ಎಳ್ನೀರು ಕೆತ್ತಕು, ಅಯ್ಯೋ ಕೆತ್ತಿ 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 ಕೈಯೆಲ್ಲ ದಪ್ಪ ಆಗ್ಬಿಡುದು, ಇದು ಸರಿ ಇಲ್ಲ ಯಾಕೋ, ಯಾವಾಗ ಒಂದು ಸ್ವಲ್ಪ ಫ್ರೀ ಇರುವುದಿಲ್ಲ, ಒಂಚೂರು ಕೂತು ಎಡಗೈ ಎಲ್ಲ ನೋವು ಬರ್ಲಿಕ್ಕೆ ಶುರುವಾಯಿತು, ಸರಿ ಇನ್ನೇನು. ಹೀಗೆ ಯಾವ ಕೆಲಸಕ್ಕೆ ಹೋದರೂ ಅವನಿಗೊಂದು ಸಮಾಧಾನ ಅಂತ ಇಲ್ವೇ ಇಲ್ಲ. ಚಲಚಿತ್ತ, ಚಂಚಲ ಚಿತ್ತ, ಚಲಚಿತ್ತ ಆಯ್ತು ಅಂಥವನಿಗೆ. ಇನ್ನು ವೃದ್ಧ ಅನ್ನನು ಸೇವತಃ, ವೃದ್ಧರನ್ನ ಹಿರಿಯರನ್ನ ಹೀಗಳೆದು ಯಾರು ಮಾತಾಡ್ತಾನೋ. ಈಗ ನಾವು ಒಂದು ದಿವಸ ವಯಸ್ಸಿಗೊಳಗಾಗ್ತೇವೆ, ನಮಗೂ ಆಗ ಕೈಕಾಲು ನಡಿಲಿಕ್ಕೆ ಕೇಳಲ್ಲ, ಕಣ್ಣು ಕಾಣಲ್ಲ, ಕಿವಿ ಕೇಳಲ್ಲ. ಆಗ ನಾವೇನೋ ಹೇಳಿದಾಗ ಅವ್ರು ಆ ಅಂತಾರೆ.
ಸಿಟ್ಟು ಬರುತ್ತೆ, 2 ಸಲ ಹೇಳ್ತೀವಿ ಮತ್ತೆ ಸಿಟ್ಟು ಬರುತ್ತೆ. ಅರ್ಥ ಆಗಲ್ಲ ನಿಮಗೆ, ನಾನು ಎಷ್ಟು ಸಲ ಹೇಳಿದೆ, 5 ಸಲ ಹೇಳಿದೆ, ಇಲ್ಲ ಮಗು ಕೇಳಿಸ್ತಾ ಇಲ್ಲ ಅಂತ ಅವ್ರ ಪಾಪ ಪ್ರಾಮಾಣಿಕವಾಗಿ ಹೇಳ್ತಾರೆ. ಆಗ ಸಿಟ್ಟು ಮಾಡಿಕೊಂಡು ನಿಮಗೆಲ್ಲ ಇದೆಲ್ಲ ಯಾಕೆ ಬೇಕು, ನಿಮಗೆ ಬೇಡವಾದ ಕೆಲಸ ಅಂತ ಹೇಳಿ ಅವರನ್ನ ವೃದ್ಧ ಅನನು ಸೇವಕ, ಸಣ್ಣ ಸಣ್ಣ ವಿಷಯಕ್ಕೆ ಅವರಿಗಿಂತ ಹೆಚ್ಚು ಕೋಪ ಮಾಡಿಕೊಂಡು, ವಯಸ್ಸಾದ ಹಾಗೆ ಅದು ಮತ್ತೆ ಮಗು ಆಗುದು ಅಂತ ಲೆಕ್ಕ. ದೇಹ ಮಗು ಅಲ್ಲದೆ ಇರೋದು, ಮನಸ್ಸು ಮಗುನೇ ಆಗ. ಪೂರ್ತಿ ವಯಸ್ಸಾದ ಮೇಲೆ ಮನಸ್ಸು ಅತ್ಯಂತ ಬೇರೆದನ್ನು ಯೋಚನೆ ಮಾಡ್ಲಿಕ್ಕೆ ಆಗುದೇ ಇಲ್ಲ, ಒಂದು ನೆನಪಾಗಲ್ಲ. ಕೆಲವರು ಇರ್ತಾರೆ, ತುಂಬ ಅಪರೂಪಕ್ಕಂಥ ವ್ಯಕ್ತಿಗಳಿರ್ತಾರೆ, ಎಲ್ಲ ತುಂಬ ಎಂಜಾಯ್ ಮಾಡ್ತಾ, ಅವರೆಲ್ಲ ಸಣ್ಣವ್ರ ಜೊತೆಗೆ ಸೇರೋದು ಜಾಸ್ತಿ ವಯಸ್ಸಾದ್ರು ಕೂಡ. ಯಾಕಂದರೆ ಸಣ್ಣವ್ರ ಜೊತೆಗೆ ಸೇರಿದ್ರೆ ಹೃದಯನೂ ಸ್ವಲ್ಪ ಸಣ್ಣದಾಗುತ್ತೆ ಅಂತ, ಖುಷಿ ಆಗುತ್ತೆ ಅಂತ. ಯಾಕಂದರೆ ಎಲ್ಲ ಹಂಚ್ಕೊಳ್ಳಿಕ್ಕಾಗತ್ತೆ ಸಮಾನ. ಅಂದರೆ ಅವರು ಅಷ್ಟು ದೊಡ್ಡವರಾದ್ರೂ ಅಷ್ಟು ಚಿಕ್ಕವ್ರ ಜೊತೆಗೆ ಚೆನ್ನಾಗಿ ಬೆರೀತಾರೆ. ಯಾರು ಹಾಗೆ ಬೆರೀತಾರೋ ಅವ್ನು ಬಹಳ ಕಾಲ ಚೆನ್ನಾಗಿ ಬಾಳ್ತಾನೆ. ಯಾರು ಲೆವೆಲ್ಲು ಅಂತ ನಮ್ಮಕ್ಕಿಂತ ಬೇರೆ ಸ್ಟೇಟಸ್ನವ್ರನ್ನ ಮಾತಾಡಿಸೋದಿಲ್ಲ ಅಂತ ಹೆಚ್ಚು ಯಾರು ಬದುಕ್ತಾರೆ ಜೀವನದಲ್ಲಿ, ಅವನ ಕೊನೆಗೆ ತುಂಬ ಏಕಾಂಗಿ ಆಗ್ತಾನೆ. ಯಾಕೆಂದರೆ ಅವನಿಗೆ ಯಾರತ್ರ ಮಾತಾಡಿಸಿ ಅಭ್ಯಾಸ ಇಲ್ಲ ಒಂದು, ಎರಡನೇದು ಯಾರಿಗೆ ಮಾತು ಬೇಕಿರುತ್ತೋ ಆಗ ಅವ್ನು ಮಾತು ಕೊಡದೇ ಇದ್ದದ್ರಿಂದ ಅವನಿಗೂ ಅದೇ ಸರಿಯಾದ ಸಮಯದಲ್ಲಿ ಮಾತಿಗೆ ಬೇಕು ಅಂದರೆ ಒಬ್ರು ನಿಲ್ಲಲ್ಲ. ದುಡ್ಡು ಕೊಡ್ತೇನೆ ಮಾತಾಡಿ, ನೀವು ನಂಬ್ತಿರೋ ಬಿಡ್ತಿರೋ. ಒಬ್ಬರು, ನಂಗೆ ಅವರ ಹೆಸರು ಮರ್ತೋಯ್ತು, ಒಬ್ಬರು ದೊಡ್ಡ ವ್ಯಕ್ತಿ ಇದ್ದಾರೆ, ಇವತ್ತಿಗೂ ಇಲ್ಲಿದ್ದಾರೆ. ಅವರು 2 ಗಂಟೆ ಮಾತಾಡಿ ಬಂದರೆ ಅವರಿಗೆ 25 ಲಕ್ಷ ಕೊಡ್ತಾರೆ. ಏನಿಲ್ಲ, ಮಾತುಕತೆ, ಥೆರಪಿ ಅಲ್ಲ.
ಥೆರಪಿ ಇರುತ್ತೆ.
ಮನೇಲಿ ಮಾತಾಡ್ಲಿಕ್ಕೆ ಬನ್ನಿ, ಏನು ಮೊದಲು ಪೂರ್ವ ನಿಯೋಜಿತವೂ ಅಲ್ಲ. 2 ಗಂಟೆ ಅವ್ರ ಜೊತೆಗೆ ಮಾತಾಡಿ ಹೋಗ್ತಾರೆ. ಅವ್ರಿಗೆ ಮಾತಾಡ್ಲಿಕ್ಕೆ ಯಾರು ಸಿಗಲ್ಲ ಅಂತ ಇವರನ್ನು ದುಡ್ಡು ಕೊಟ್ಟು ಕರ್ಸ್ಕೋತಾರೆ, ಮಾತಾಡಿಸಿ ಕಳಿಸ್ತಾರೆ. ಅವ್ರಿಗೆ ದುಡ್ಡು ಬೇಕಾದಷ್ಟಿದೆ, ಮಾತಿಗೊಬ್ಬ ಇಲ್ಲ. ಕೆಲಸದವರನ್ನೆಲ್ಲ ಕರೆದು ಮಾತಾಡಿಸಿದ್ರೆ ಅವ್ರ ತಲೆ ಮೇಲೆ ಕೊಡ್ತಾರೆ ಅಂತ ಅವ್ರಿಗೆ ಭಾವನೆ. ನಿಜವಾಗಿ ಒಳ್ಳೆಯ ಅವಕಾಶ ಅದು ಅವರನ್ನು ವಿಶ್ವಾಸಕ್ಕೆ ತಗೊಳ್ಳಿಕ್ಕೆ. ಆದರೆ ಅಂಥ ಸಂದರ್ಭದಲ್ಲಿ ಅವರನ್ನು ಮಾತಾಡಿಸಲ್ಲ. ಹೀಗೆ ಬರೀ ಮಾತಾಡಿ ಸಂಪಾದನೆ ಮಾಡೋರಿದ್ದಾರೆ ಇವತ್ತಿಗೂ ಈಗಲೂ. ಅಂದರೆ ಇದೆಲ್ಲ ನಾವು ಯಾವತ್ತೋ ಒಬ್ಬರಿಗೆ ಒಂದು ನಾವೇನೋ ಮಾತು ಆಡಿದರೆ ಮುತ್ತುದುರುತ್ತೆ ಅಂತ ಅನ್ನೋ ಥರ ವರ್ತಿಸ್ತಾರಲ್ಲ ಕೆಲವರು, ಅಯ್ಯೋ ಮಾತಾಡಿದರೆ ಒಂದು ಜಗತ್ತಿಂದ ಒಂದು ದೊಡ್ಡ ಪ್ರಳಯನೇ ಆಗ್ಬೇಕು ಇವತ್ತು ಅಂತ ಅನ್ನೋ ಥರ ಬದುಕ್ತಾರಲ್ಲ. ಆಮೇಲೆ ಅವರು ದುಡ್ಡು ಕೊಟ್ಟೇ ಮಾತಾಡಿಸ್ಕೋಬೇಕು.
ಮತ್ತೆ ಯಾಕೆ ಹೇಳೋದು ಮೌನಂ ಪಂಡಿತ ಲಕ್ಷಣ?
ಮಾತು ಅಂದರೆ ಏನರ್ಥ ಗೊತ್ತಾ? ನಾನು ಹೇಳ್ತಾ ಇರೋದು ಹರಟೆ ಅಲ್ಲ. ಮನಸ್ಸಿಗೆ ಈಗ ಈ ವಿದುರ ಮತ್ತೆ ಧೃತರಾಷ್ಟ್ರ ಹರಟೆ ಮಾಡ್ತಾ ಇರೋದು ಪಂಡಿತನ ಲಕ್ಷಣ ಅಲ್ವಾ?
ಅದು
ಅದೇ ಜಿಜ್ಞಾಸಿತವಾದಂತಹ ಮಾತು.
ಥೆರಪಿ ಥರನೇ ಅಲ್ಲ.
ಅವರು ಹರಟೆ ಹೊಡಿತಾರೋ ಬಿಡ್ತಾರೋ ಬೇರೆ ಪ್ರಶ್ನೆ. ಆದರೆ ಮನಸ್ಸಿಗೆ ಒಂದಿಷ್ಟು ತನ್ನಲ್ಲಿ ಇರುವಂತಹ ಆಲೋಚನೆಗಳನ್ನು ಒಬ್ಬನ ಹತ್ರ ಶೇರ್ ಮಾಡಿಕೊಂಡ್ರೆ ಮಾತ್ರ ಅದು ಹಗುರಾಗುದು. ಅಥವಾ ಒಳ್ಳೆಯ ವಿಷಯಗಳನ್ನು ಕಿವಿಯಲ್ಲಿ ಹಾಕ್ಕೊಂಡು ತನ್ನ ಜೀವನದ ಜೊತೆಗೆ ಅದನ್ನು ಹೋಲಿಸಿ ನೋಡಿದಾಗ ಅದು ಸರಿ ಇದೆ ಅಂತ ಅನಿಸಿದಾಗ ಮಾತ್ರ ಸಮಾಧಾನ ಆಗೋದು. ಇಲ್ಲ ಅಂದರೆ ಯಾವಾಗಲೂ ನಾನೇನೋ ತಪ್ಪು ಮಾಡಿದೆ ಅಥವಾ ನಾನು ಏನೋ ಈ ದಾರಿಯಲ್ಲಿ ಸರಿಯಾಗಿ ನಡೀತಾ ಇಲ್ಲ ಅಂತ ಈ ರೀತಿ ಒಂಥರ ಕನ್ಫ್ಯೂಷನ್ನಲ್ಲೇ ಜೀವನ ಕಳೆದೋಗುತ್ತೆ. ಅದಕ್ಕೋಸ್ಕರ ದೊಡ್ಡವ್ರ ಜೊತೆಗೆ ಒಂದಿಷ್ಟು ಹರಟೆ ಮಾಡಬೇಕು ಅಂತ ಹೇಳೋದು. ದೊಡ್ಡವರಿಗೆ ನಾವು ನೇರ ಸೇವೆ ಮಾಡ್ಲಿಕ್ಕಾಗದು, ಅವ್ರ ಮಾತು ಕೇಳಿಸ್ಕೊಂಡ್ರೆ ಸಾಕು, ಅದೇ ಸೇವೆ.
ಯಾರಿಗೆ ಕೈಕಾಲಲ್ಲಿ ಏನು ನಡೆಯುವುದಿಲ್ಲ, ಸುಮ್ಮನೆ ಕೂತಲ್ಲೇ ಇರ್ತಾರೆ, ಆದರೆ ತುಂಬ ಚೆಂದ ಒಳ್ಳೆ ಮನಸ್ಸಿನವರು ಕೂತಿರ್ತಾರೆ, ಮಾತಾಡ್ತಿರ್ತಾರೆ. ಅಂಥವ್ರ ಹತ್ರ ನಾವು ಸ್ವಲ್ಪ ಕಾಲ ಕಳೆದ್ರೆ ನಮಗೂ ಜೀವನಕ್ಕೆ ಲಾಭ, ಅವರಿಗೂ ಜೀವನದಲ್ಲಿ ನಮ್ಮಕ್ಕಿಂತ ಎಳೆಯರ ಜೊತೆಗೆ ಅವರು ವ್ಯವಹಾರ ಮಾಡಿದಾಗ ಅವ್ರ ಮನಸ್ಸು ತುಂಬ ಹಗುರ ಆಗುತ್ತೆ, ಆ ಥರ ಆನಂದ ಆಗುತ್ತೆ. ವೃದ್ಧ ಅನನು ಸೇವತಃ, ಯಾರು ವೃದ್ಧರನ್ನು ಸೇವಿಸುವುದಿಲ್ಲವೋ, ವೃದ್ಧ ಅಂದರೆ ಕೇವಲ ತಲೆ ಹಣ್ಣಾದವನು ಅಂತ ಅಷ್ಟೇ ಅರ್ಥ ಅಲ್ಲ, ಜ್ಞಾನವೃದ್ಧನೂ ಆಗಿರುತ್ತೆ ಜೊತೆಗದು.
ಹ್ಮ್.
ಏನು ಇಲ್ಲದೆ, ಆದರೆ ಒಂದೇನು ಅಂದರೆ ಜೀವನದಲ್ಲಿ ತುಂಬ ಚೆನ್ನಾಗಿ ಬದುಕಿರ್ತಾರೆ.
ಹ್ಮ್. That is.
ಈಗೇನೋ ಒಂದು ಪ್ರಾರಬ್ಧ ವಶಾತ್ ಅವರು ಒಂದೇ ಮಾತನ್ನು 10 ಸಲ ಹೇಳ್ತಿರ್ತಾರೆ, ಅದನ್ನೇ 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 ಹೇಳ್ತಿರ್ತಾರೆ. ನಾವು ಆಯಿತು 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 ಅಂತ ಹೇಳ್ತಾ ಇರಬೇಕು, ಯಾಕಂದ್ರೆ ನಾಳೆ ನಮ್ದು ಗೊತ್ತಿಲ್ಲ,
ಅದೇ ಪರಿಸ್ಥಿತಿ.
ನಮ್ಮ ಸ್ಥಿತಿಯು ಡಿಟೋ ಹಾಗೆ ಬರುತ್ತೆ. ಕೆಲವೊಂದ್ಸಲ ಹೇಳಲಿಕ್ಕೆ ಬರಲ್ಲ, ನಮ್ಗೇನು ಗೊತ್ತಿಲ್ಲ. ಅವರನ್ನು ನಾವು ಸರಿ ಅಂತ ಹೇಳೋದಲ್ಲ, ಅಥವಾ ಅವರಿಗೆ ನಾವು ಸಮಯ ಕೊಟ್ಟು ವ್ಯರ್ಥ ಮಾಡಬೇಕು ಅಂತ ಹೇಳೋದಲ್ಲ, ಆದರೆ ಅವರಿಗೆ ಮಾತಾಡಿ ನಮ್ಮನ್ನು ಯಾರೋ ಒಬ್ಬರು ಗಮನಿಸೋರಿದ್ದಾರೆ ಅಂತ ಒಂದು ಮಗುವಿಗೆ ಹೇಗೆ ನಮ್ಮ ನೋಡ್ಕೋತಾಳೆ, ಅಪ್ಪ ನೋಡ್ಕೋತಾರೆ, ನಾನು ಅಪ್ಪ ಅಮ್ಮನ ಜೊತೆಗಿರಬೇಕು ಅಂತ ಅದಕ್ಕೆ ಒಂದು ಹೇಗೆ ತುಂಬ ತುಡಿತಾ ಇರುತ್ತೆ ಒಂದು ಸುಮಾರು 6-7 ವಯಸ್ಸಿನ ತನಕ. ಆಮೇಲೆ ನಿಧಾನಕ್ಕೆ ಹೋಗುತ್ತೆ, ಶಾಲೆಗೆ ಹೋದ್ಮೇಲೆ ಎಲ್ಲ ಮರೆತು ಹೋಗುತ್ತೆ. ಆದರೆ ಅಲ್ಲಿಯ ತನಕ ಅದಕ್ಕೊಬ್ಬರು ಜೊತೆಗೆ ಯಾರೋ ಇರಬೇಕು. ನೀವು ಅಲ್ಲೇ ಇರಿ, ನೀವು ಅಲ್ಲಿಂದ ಎದ್ದೋದ್ರೆ ಅಲ್ಲಿ ತನಕ ಇಲ್ಲಿ ಆಡ್ತಾ ಇರುತ್ತೆ, ನೀವು ಎದ್ದೋದ್ರೆ ಅದಕ್ಕೆ ಅಳು ಶುರು ಆಗುತ್ತೆ. ಅಂದರೆ ಅದೊಂದು ಗೂಟ, ಅದು ನನಗೊಂದು ರಕ್ಷಣೆಗೆ ಅಲ್ಲೊಂದು ಪೀಠದಲ್ಲಿ ಯಾರೋ ಇದ್ದಾರೆ ಅಂತ. ಹಾಗೆ ವಯಸ್ಸಾದ್ಮೇಲೆ ಮತ್ತೆ ವಾಪಸ್ ಬರುತ್ತೆ, ನಮ್ಮನ್ನು ಬಿಟ್ಟು ಹೋಗ್ತಾರೆ, ಬೀಗ ಹಾಕೋಕೆ ಹೋಗ್ತಾರೆ ಅಂತ ಕೆಲವರೆಲ್ಲ ಬೇಜಾರು ಮಾಡ್ಕೊಳ್ಳೋದು. ನಮ್ಗೆ ಒಟ್ಟು ಯಾರಾದರೂ ಇರಬೇಕು, ಅಥವಾ ನಾವು ಯಾರೋ ಅಕ್ಕಪಕ್ಕದಲ್ಲಿ ಮಾತಾಡ್ಕೊಡ್ತೇವೆ ಅಂತಾದರೂ ನಮಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋ.